ನಟಿಯಾದಂತಹ Ashika Ranganath ಅವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಮ್ಯಾಮ್, ಸಿನಿಮಾನ ಮೀಡಿಯಾದವ್ರ ಜೊತೆ ಕುತ್ಕೊಂಡು ನೋಡಿದ್ರೆ ಏನು ಅನ್ನಿಸ್ತು?
ಟು ಬಿ ಆನೆಸ್ಟ್, ನಾನು ಕಂಪ್ಲೀಟಾಗಿ ನೋಡಿಲ್ಲ, ನೀವುಗಳು ಹೇಳಬೇಕು ಹೇಗೆ ಅನ್ನಿಸ್ತು ಅಂತ. ಬಟ್ ಖುಷಿ ಆಗುತ್ತೆ. It was ಒಂದು, I think ಇದು ಮೀಡಿಯಾ ಮುಖಾಂತರ ಫಸ್ಟು ಸಿನಿಮಾ ಪ್ರದರ್ಶನ ಆಗ್ತಿರೋದು ತುಂಬ ಖುಷಿಯಾದ ವಿಷಯ. Because ಮೀಡಿಯಾಯಿಂದಾನೇ ಅಲ್ವಾ ಜನ ಬರುವಂಥದ್ದು, ಜನ ವೀಕ್ಷಿಸಿ ಹೇಗಿದೆ ಅಂತ ಒಂದು ಒಪಿನಿಯನ್ ತೊಗೊಂಡು. I think ಮೀಡಿಯಾದವ್ರು ಯಾವಾಗಲೂ ಅದನ್ನು ತುಂಬ ಒಳ್ಳೆ ಸಿನಿಮಾಗಳನ್ನ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಬಂದಿರೋವಂಥದ್ದು. So I very glad.
Ma'am, ಪ್ರತಿ ಸಿನಿಮಾದಲ್ಲೂ ನೋಡ್ತಿದ್ದಂಗೆ ಈ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಬಹಳ ವಿಶೇಷವಾಗಿದೆ. ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಅನ್ಸುತ್ತೆ. I think right from the beginning ಗೊತ್ತಿತ್ತು ಈ ರೀತಿಯಾದ ಪಾತ್ರ ಇದೆ ಅಂತ. I was just waiting, ಜನಗಳು ಬಂದು ನೋಡಿದ್ರೆ, ನೋಡಿದ್ಮೇಲೆ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಸೊ ನೋಡಬೇಕು, ಇವಾಗ ರಿಲೀಸ್ ಆಗಿದೆ. So I think, I hope ಎಲ್ಲರಿಗೂ ಇಷ್ಟ ಆಗುತ್ತೆ ಸಿನಿಮಾ.
ಮ್ಯಾಮ್, ಇದನ್ನ ಅಪ್ಪು ಸರ್ ಸೆಲೆಕ್ಟ್ ಮಾಡಿರುವಂತಹ ಲಾಸ್ಟ್ ಸ್ಟೋರಿ ಅಂತ ಅಶ್ವಿನಿ ಮ್ಯಾಮ್ ಲಾಸ್ಟ್ ಟೈಮ್ ಹೇಳಿದ್ರು. ಸೊ ನಿಮಗೆ ಈ ಪಾತ್ರದ ಆಯ್ಕೆ ಬಂದಾಗ ಫಸ್ಟ್ ನಿಮಗೆ ಏನು ಬಂತು ಮನಸ್ಸಲ್ಲಿ?
ಆಬ್ವಿಯಸ್ಲಿ ಅಪ್ಪು ಸರ್ ಸೆಲೆಕ್ಟ್ ಮಾಡಿರೋ ಸ್ಕ್ರಿಪ್ಟ್ ಅಂದರೆ ಏನೋ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಅವ್ರ ಸಿನಿಮಾಗಳಲ್ಲಿ, ಅಂದರೆ PRK ಪ್ರೊಡಕ್ಷನಲ್ಲಿ ಬಂದಿರೋ ಸಿನಿಮಾಗಳು ತುಂಬಾ ಒಳ್ಳೆ ಸಿನಿಮಾಗಳಾಗಿದೆ. ಸೊ ಇದು ಖಂಡಿತವಾಗ್ಲೂ ಒಂದು ಒಳ್ಳೆ ಕ್ವಾಲಿಫೈಡ್ ಕ್ವಾಲಿಟಿ ಇರೋ ಸಿನಿಮಾ ಅಂತ ಆಲ್ರೆಡಿ ಆಗಿದೆ ಅಂತ ಗೊತ್ತಿತ್ತು. ನಮಗೆ ಹೆಚ್ಚು ರೆಸ್ಪಾನ್ಸಿಬಿಲಿಟಿ ಇರಲಿಲ್ಲ when it comes to script. So already Appu sir select ಮಾಡಿರ್ತಾರೆ ಅಂದರೆ ಅವ್ರಿಗೆ ಅಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಡೆಫಿನೆಟ್ಲಿ ಒಳ್ಳೆ ಸಿನಿಮಾ ಮಾಡ್ತಾನೆ. ಸ್ಕ್ರಿಪ್ಟ್ ಕೇಳಿದ್ಮೇಲೆ ಅನ್ನಿಸ್ತು, ಓಕೆ, ಏನಕ್ಕೆ ಅಪ್ಪು ಸರ್ ಅಪ್ರೂವ್ ಮಾಡಿ ಇದು ಇಷ್ಟು ಈ ಮಟ್ಟಕ್ಕೆ ಮಾಡಬೇಕು ಅಂತ ಅಂದ್ಕೊಂಡ್ರು ಅನ್ನೋದು. ಆ ಒಂದು ಥಾಟ್ಗೆ I think we all should be very grateful.
Trailer ನೋಡಿದಾಗ ನಾವು O2 ಅಂದರೆ ಏನಿರ್ಬೋದಪ್ಪ, O2 H2O ಕೇಳಿದೀವಿ, O2 ಏನಿರ್ಬೋದು ಅಂತ ನಮಗೂ ಅನಿಸ್ತಿತ್ತು. ಫಿಲ್ಮ್ ನೋಡಿದ್ಮೇಲಂತೂ ನಮಗೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಜನರಿಗೂ ಕೂಡ ನಾವು ತಲುಪಿಸುವಂಥ ಕೆಲಸ ಮಾಡ್ತೀವಿ. ಶೂಟಿಂಗ್ ಟೈಮಲ್ಲೆಲ್ಲ ಅಶ್ವಿನಿ ಮ್ಯಾಮ್ ಅವಾಗ ಅವಾಗ ಬಂದೋಗ್ತಾ ಇದ್ರು. ಸೊ ಎಷ್ಟು ಹೇಗೆ ಅನಿಸ್ತಿತ್ತು?
ಇಲ್ಲ ಮ್ಯಾಮ್, 1 ಆರ್ 2 ಟೈಮ್ಸ್ ಅಷ್ಟೇ ಬಂದಿರೋದು, ಹೆಚ್ಚಾಗಿ ಬಂದಿಲ್ಲ ma'am. It was good. She was always nice and Appu sir ವಿಷನ್ನ she made it true. And ಇವತ್ತು ಅಷ್ಟು ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ ಅಂದರೆ I think entire PRK ಸಂಸ್ಥೆ ಅಷ್ಟು ಸ್ಟ್ರಾಂಗ್ ಆಗಿ ಅವ್ರ ಜೊತೆ ಇದೆ. So very happy about that.
Ma'am, ನಾಳೆ ಫ್ಯಾನ್ಸ್ ಜೊತೆ ಏನಾದರೂ ಶೋ ನೋಡೋ ಪ್ಲ್ಯಾನ್ ಏನಾದರೂ ಇದೆಯಾ?
ಇನ್ನೂ ಗೊತ್ತಿಲ್ಲ, ಟೀಮ್ ಜೊತೆ ಪ್ಲಾನಿಂಗ್. ಇವಾಗ ಬರೀ ಇಂಟರ್ವ್ಯೂಸ್ ಅದು ಇದು ಅಂತ ಓಡಾಡ್ತಿದ್ದಂಥದ್ದು. ಸೊ ನೋಡಬೇಕು, ಪ್ಲಾನಿಂಗ್ ಆಗಿಲ್ಲ.
Thank you so much ma'am. ನಮ್ಮ ಕಡೆಯಿಂದನೂ ಕೂಡ all the best.
Thank you, thanks a lot.
ಇದು Ashika Ranganath ಅವರು ಹೇಳಿದ ಮಾತು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಪಲ್ಲವಿ ಎನ್ ರಾಜ್.